16 ಐಎಎಸ್ ಅಧಿಕಾರಿಗಳು ಬೇರೆ ಬೇರೆ ಹುದ್ದೆಗಳಿಗೆ ವರ್ಗಾವಣೆ. ಸರ್ಕಾರದಿಂದ ಐಎಎಸ್ ಅಧಿಕಾರಿಗಳ ವರ್ಗಾವಣೆಯಾಗಿದೆ. ಬಾಗಲಕೋಟೆ ಡಿಸಿ ಜಾನಕಿ ಕೆಎಂ ವರ್ಗಾವಣೆ ಮಾಡಲಾಗಿದೆ. 16 ಐಎಎಸ್ ಅಧಿಕಾರಿಗಳನ್ನ ಬೇರೆ ಬೇರೆ ಹುದ್ದೆಗಳಿಗೆ ವರ್ಗಾವಣೆ ಮಾಡಲಾಗಿದೆ. ಬಾಗಲಕೋಟೆ ಡಿಸಿ ಜಾನಕಿ ಕೆಎಂ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಕೆಪಿಎಸ್ಸಿಗೆ ವರ್ಗಾವಣೆಯಾಗಿದ್ದಾರೆ ಜಾನಕಿ ಕೆಎಂ. ಬಾಗಲಕೋಟೆಯ ನೂತನ ಡಿಸಿಯಾಗಿ ಸಂಗಪ್ಪ ನೇಮಕಗೊಂಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಆದೇಶವನ್ನ ನೀಡಲಾಗಿದೆ. 16 ಐಎಎಸ್ ಅಧಿಕಾರಿಗಳ ಬೇರೆ ಬೇರೆ ಹುದ್ದೆಗಳಿಗೆ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಸರ್ಕಾರದಿಂದ ಐಎಎಸ್ ಅಧಿಕಾರಿಗಳ ವರ್ಗಾವಣೆಯಾಗಿದೆ. ಬಾಗಲಕೋಟೆ ಡಿಸಿ ಜಾನಕಿ ಅವರು ಏನಿದ್ರು, ಸೊ ಕೆಎಂ ಅವರ ವರ್ಗಾವಣೆಯನ್ನು ಕೂಡ ಮಾಡಲಾಗಿದೆ. ಕೆಪಿಎಸ್ಸಿಗೆ ವರ್ಗಾವಣೆಯಾಗಿದ್ದಾರೆ ಜಾನಕಿ ಕೆಎಂ ಅವರು. ಬಾಗಲಕೋಟೆಯ ನೂತನ ಡಿಸಿ ಸಂಗಪ್ಪ ನೇಮಕಗೊಂಡಿದ್ದಾರೆ. ನೇಮಕ ಮಾಡಿ ರಾಜ್ಯ ಸರ್ಕಾರದಿಂದ ಆದೇಶವನ್ನು ಕೂಡ ನೀಡಲಾಗಿದೆ. ಅಧಿಕಾರ ಹಸ್ತಾಂತರ ಕೂಡ ಆಯಿತು. ಡಿಸಿ ಕೆಎಂ ಅವರು ತಮ್ಮ ಅಧಿಕಾರ ಹಸ್ತಾಂತರ ಕೂಡ ಮಾಡಿದ್ರು ಸಂಗಪ್ಪ ಅವರಿಗೆ. ಸೊ ಅದೊಂದು ದೃಶ್ಯಾವಳಿಯನ್ನ ಕೂಡ ಗಮನಿಸ್ತಾ ಇದ್ದೀವಿ ನಾವು, ಫೋಟೋಸ್ಗಳನ್ನ ಕೂಡ ನೋಡ್ತಾ ಇದ್ದೀವಿ. ಇವರೇ ನೂತನವಾಗಿ ಬಾಗಲಕೋಟೆಯ ಡಿಸಿ ಆಗಿದ್ದಾರೆ. ಈಗಾಗಲೇ ಜಾನಕಿ ಕೆಎಂ ತಮ್ಮ ಅಧಿಕಾರವನ್ನ ಕೂಡ ಹಸ್ತಾಂತರ ಮಾಡಿಕೊಟ್ರು ಸಂಗಪ್ಪ ಅವರಿಗೆ. ಸೊ ಆ ಸಂದರ್ಭದಲ್ಲಿ ಹೂಗುಚ್ಛ ನೀಡುವಂತಹ ಮೂಲಕವಾಗಿ ಅವರನ್ನ, ಸಂಗಪ್ಪ ಅವರನ್ನ welcome ಮಾಡಿಕೊಂಡ್ರು. ಜೊತೆಗೆ ಅಧಿಕಾರವನ್ನ ಕೂಡ ಈಗಾಗಲೇ ಹಸ್ತಾಂತರ ಕೂಡ ಮಾಡಿದ್ರು ಜಾನಕಿ ಅವರು. ಹೂಗುಚ್ಛವನ್ನ ನೀಡುವಂತಹ ಮೂಲಕ ಅವ್ರಿಗೂ ಕೂಡ ಬೀಳ್ಕೊಡುಗೆಯನ್ನ ಕೊಡಲಾಯಿತು. ಜೊತೆಗೆ ಹೂಗುಚ್ಛ ನೀಡುವಂತಹ ಮೂಲಕವಾಗಿ ಸಂಗಪ್ಪ ಅವರನ್ನು ಕೂಡ welcome ಮಾಡಿಕೊಳ್ಳಾಯಿತು.